ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿತ್ತು. ಅದು ಪ್ರಕರಣವನ್ನು ತನಿಖೆ ಆಗಿದೆ. ಈಗಾಗಲೇ ಸಂಬಂಧಪಟ್ಟಾಗೆ ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಈ ಚಾರ್ಜ್ ಶೀಟ್ನಲ್ಲಿ ನಾಗೇಂದ್ರ ಅವರ ಹೆಸರನ್ನ ಕೈ ಬಿಟ್ಟಿದ್ದಾರೆ. ಅದರ ಜೊತೆಗೆ ಈ ಮೃತ ಏನು ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡಿದ್ರು, ಅವರ ಅವರು ಅವ್ರ ಮೇಲೂ ಕೂಡ ಒಂದಿಷ್ಟು ಗಂಭೀರ ಆರೋಪನ ಕೂಡ ಚಾರ್ಜ್ ಶೀಟಲ್ಲಿ ಕೇಳಿಬಂದೆ. ಈ ಎಲ್ಲ ಸಂಗತಿ ಮಾತಾಡಲಿಕ್ಕೆ ನಮ್ಮ ಜೊತೆ ಮೃತ ಏನು ಚಂದ್ರಶೇಖರ್ ಪತ್ನಿ ಕವಿತಾ ಅವರಿದ್ದಾರೆ. ಮೇಡಮ್, ನೀವು ನೋಡಿದ್ರಿ ಆರಂಭದಿಂದ ಕೂಡ, ಅಂದರೆ ನಿಮ್ಮ ಪತಿ ನಿಮ್ಮ ಪತಿ ಆತ್ಮಹತ್ಯೆ ಮಾಡ್ಕೊತಾರೆ, ಡೆತ್ ನೋಟ್ ಬರ್ತಾರೆ, ಎಲ್ಲರ ಹೆಸರಿಡ್ತಾರೆ. ಈಗ ಪ್ರಕರಣ ತನಿಖೆ ಆಯಿತು, ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ. ಆ ಚಾರ್ಜ್ ಶೀಟಲ್ಲಿ ಏನೇನು ಆಯಿತು ತಮ್ಮ ತಮ್ಮ ಗಮನಕ್ಕೆ ಬರ್ತಾ ಇದೆ ಈಗ?
ಅದೇ ಸರ್, ನಾವು ಹೆಚ್ಚು ಇದು ತನಿಖೆ ಇನ್ನು ಚಾರ್ಜ್ ಶೀಟಲ್ಲಿ ನಮ್ಮ ಮೇಲೆ ನಮ್ಮ ಮನೆಯವ್ರ ಮೇಲೆ ಅಪರಾಧ ಹೊರಿಸಿದ್ದಾರೆ ಅವರು. ಆದರೆ ತನಿಖೆ ಆಗಲಿ ಸರ್, ನಮ್ಮ ಮನೆಯವ್ರ ಮೇಲೂ ತನಿಖೆ ಆಗಲಿ, ಅದು ಏನು ಸತ್ಯ ಇದೆ ಹೊರಗಡೆ ಬಂದೇ ಬರುತ್ತೆ ಸರ್. ಆ ಥರ ಮನುಷ್ಯ ಅಲ್ಲ ಅವ್ರು. ಯಾಕೆ ಸರ್ ಆ ಥರ ಹಂಗೆ ಮಾಡ್ಕೊಳ್ಳೋದಾದರೆ ಯಾಕೆ ಸರ್ ಸಾಯಬೇಕಾಗಿತ್ತು ಅದು? ಇವರು ಅಧಿಕಾರಿಗಳು, ಸಿ ಇವ್ರು ದೊಡ್ಡ ದೊಡ್ಡ ಅಧಿಕಾರಿಗಳೇ ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಆ ತನಿಖೆ ಸರಿಯಾದ ಮಟ್ಟದಲ್ಲಿ ಆಗಿಲ್ಲ ಸರ್. ಎಲ್ಲ ಈಗ ಇದಾಗಿರೋದ್ರಿಂದ ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಸರ್. ನಾವು ಸಿ ಬಿ ಐ ತನಿಖೆಗೆ ಒಪ್ಪಿಸಿ ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಸರ್. ನಾವು
ಅಂದರೆ ಆರಂಭದ ಏನು ಆತ್ಮಹತ್ಯೆ ಮಾಡಿಕೊಂಡ್ರು, ಡೆತ್ ನೋಟ್ ಬರೆದಿಟ್ಟರು, ಡೆತ್ ನೋಟಲ್ಲಿ ಕೂಡ ಮೂರು ಜನ ಹೆಸರನ್ನು ಕೂಡ ಅವರು ಬರೆದಿಟ್ಟಿದ್ರು.
ಬರೆದಿಟ್ಟಿದ್ದಾರೆ.
ಅದರ ನಂತರ ತನಿಖೆ ಆಯಿತು, ಈಗ ಚಾರ್ಜ್ ಶೀಟ್ ಆಗಿದೆ.
ಹ್ಞೂ
ಈ ಚಾರ್ಜ್ ಶೀಟಲ್ಲಿ ಕೂಡ ಅಂದರೆ ಸಚಿವರನ್ನ ಆ ಸಂದರ್ಭದಲ್ಲಿ ಸಚಿವ ನಾಗೇಂದ್ರ ಅವರ ಹೆಸರು ಕೈ ಬಿಟ್ಟಿದ್ದಾರೆ.
ಹ್ಞೂ
ಅದ್ರ ಜೊತೆ ಅದ್ರ ಜೊತೆಗೆ ನಿಮ್ಮ ಪತಿ ಮೇಲೆ ಕೂಡ ಹಣ ದುರ್ಬಳಕೆ ಮಾಡುವಂಥ ಅದರಲ್ಲಿ ಕೂಡ ಉಲ್ಲೇಖ ಆಗಿದೆ.
ಹ್ಞೂ ಹೌದು ಸರ್. ದುರ್ಬಳಕೆ ನಮ್ಮ ಮನೆಯವ್ರ ಪತಿ ದುರ್ಬಳಕೆ ಮಾಡ್ಕೊಂಡಿದ್ರೆ ಸರ್ ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕಾಗಿತ್ತು ಸರ್? ಇವತ್ತು ನಾವು ಮೂರು ತಿಂಗಳಿಂದ ಯಾವುದೇ ವರಮಾನ ಇಲ್ದಂಗೆ ಈಗ ನಮ್ಮ ತಾಯಿ ಮನೇಲಿ ಬಂದು ನಾನು ನಿಂತಿದ್ದೀನಿ. ನಮ್ಗೆ ಮೂರು ತಿಂಗಳಿಂದ ಯಾವುದೇ ಅಮೌಂಟ್ ಇಲ್ಲ ಸರ್. ನಾನು ಕೆಲಸಕ್ಕೆ ಹೋಗೋಕ್ಕಾಗಲಿಲ್ಲ, ಇನ್ನೂ ಮೂರು ತಿಂಗಳಿಂದ ನಾನು ಇಲ್ಲೇ ಇದ್ದೀನಿ. ಹಂಗಿರುವಾಗ ನಮಗೆ ಆ ಥರ ಅಮೌಂಟ್ ತೊಗೊಂಡಿದ್ರೆ ನಮ್ಮಲ್ಲಿ ಇರಬೇಕಾಗಿತ್ತಲ್ಲ ಸರ್, ನಾವ್ಯಾಕೆ ಇಷ್ಟೊಂದು ಕಷ್ಟಪಡಬೇಕಾಗಿತ್ತು? ಆ ಥರ ಅಧಿಕಾರಿನೂ ಅಲ್ಲ ಸರ್ ಅವರು, ಒಂದು ರೂಪಾಯಿ ಯಾರ್ದು ತಿಂದೋರಲ್ಲ ಸರ್ ಅವರು. ಸುಮ್ಮನೆ ಸುಳ್ಳಿನ ಅಪರಾಧ ಹೊರಿಸಿದ್ದಾರೆ. ಹಾಗಾಗಿ ನಾವು ಹೆಚ್ಚಿನ ತನಿಖೆಗಾಗಿ ಹೈಕೋರ್ಟ್ ಮೊರೆ ಹೋಗ್ತೀನಿ ಸರ್ ನಾನು.
ಒಂದು ಈ ಈ ಪ್ರಕರಣದಲ್ಲಿ ನೀವು ಹೇಳ್ತಾ ಇದ್ದೀರಾ ನಿಮ್ಮ ಪತಿ ಯಾವುದೋ ಹಣ ದುರ್ಬಳಕೆ ಮಾಡ್ಕೊಳ್ಳ ಅಂತೇಳಿ, ಮತ್ತೊಂದು ಕಡೆಯಿಂದ ಸರ್ಕಾರ ಎಸ್ ಐ ಟಿ ತನಿಖೆ ಕೊಡ್ತು, ಆ ತನಿಖೆ ಸರಿಯಾಗಿ ನಡೀತಾ ಇಲ್ಲಿವರೆಗೆ?
ಸರ್, ಎಸ್ ಐ ಟಿ ಅವರು ಈಗ ನಮ್ಮ ನಮ್ಮ ಮನೆಯವ್ರ ಮೇಲೆ ಅಪರಾಧ ಹೊರಿಸ್ಬೇಕಾದ್ರೆ ಇದು ತನಿಖೆ ಯಾವ ರೀತಿಯಾಗಿದೆ ಸರ್? ಹಂಗಾರೆ ತಿಂದವ್ರು ಯಾರು, ಮಾಡ್ಕೊಂಡವ್ರು ಯಾರು, ನಮ್ಮ ಮೇಲೆ ನಮ್ಮ ಮನೆಯವ್ರ ಮನೇಲಿ ಯಾಕೆ ಸರ್ ಹೇಳಬೇಕು? ಹಾಗಾಗಿ ಹೆಚ್ಚಿನ ತನಿಖೆ ಆಗಬೇಕು ಸರ್. ಸಿ ಬಿ ಐಗೂ ನಾವು ಒಪ್ಪಿಸ್ತೀವಿ, ಹೈಕೋರ್ಟ್ ಮೊರೆ ನಾನು ಹೋಗ್ತೀನಿ ಸರ್.
ಅಂದರೆ Siddaramaiah ಕೂಡ ಹೇಳ್ತಿದ್ರು ಹಣ ಹಣ ದುರ್ಬಳಕೆ ಆಗಿದೆ ಇದರಲ್ಲಿ ಅಂತ, ಅವರು ಒಪ್ಕೊಂಡಿದ್ರು, ಸದನದಲ್ಲಿ ಒಪ್ಕೊಂಡಿದ್ರು ಹಣ ದುರ್ಬಳಕೆ ಆಗಿದೆ ಅಂತೇಳಿ, ಇದ್ರ ಬಗ್ಗೆ ತನಿಖೆ ಮಾಡ್ತಂತಿದ್ರು.
ಹಾಂ ಸರ್. ಹ್ಞೂ
ಆ ತನಿಖೆ ತೃಪ್ತಿ ಬಂತ ನಿಮಗೆ ಹೇಗೆ ಅಂತ ಸರ್ಕಾರ ಇದ್ರ ಬಗ್ಗೆ?
ಸರ್, ಸರ್ಕಾರದ್ದು ಇದು ನನಗೆ ಗೊತ್ತಿಲ್ಲ ಸರ್. ಸರ್ಕಾರ ಇದು ಇನ್ವಾಲ್ವ್ ಆಗಿದೆಯೋ ಇಲ್ವೋ, ಸರ್ಕಾರ ಇನ್ವಾಲ್ವ್ ಆಗದೆ ಅಧಿಕಾರಿಗಳೇನು ಮಾಡೋಕ್ಕೆ ಬರಲ್ಲ ಇದರಲ್ಲಿ. ನಾವು ಹೇಳ್ತಿರೋದು ಏನಂದರೆ, ನಮಗೆ ಯಾವುದೇ ರೀತಿ ಅಮೌಂಟ್ ಇವ್ರು ಅನೌನ್ಸ್ ಮಾಡಿದ್ದಷ್ಟೇ, ಇಪ್ಪತ್ತೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಯಾವುದೇ ಅಮೌಂಟು ಬಂದಿಲ್ಲ ಸರ್. ನಮ್ಮ ಮನೆಯವರು ಪಿ ಪಿ ಎಫ್ ಅಮೌಂಟಿಗೆ, ಗ್ರ್ಯಾಚ್ಯುಟಿ ಅಮೌಂಟು, ಡೆತ್ ಫಂಡಿಗೋಸ್ಕರ ಹೆಚ್ಚು ಕಮ್ಮಿ ನಾನು ಎರಡು ತಿಂಗಳಿಂದ ಆಫೀಸ್ಗಳಿಗೆ ಓಡಾಡ್ತಾ ಇದ್ದೀವಿ ಸರ್. ಯಾವ ಅಮೌಂಟು ನಮ್ಗೆ ಅದೇ ಅಮೌಂಟೇ ಬಂದಿಲ್ಲ. ನಾವು ಆ ಥರ ತಿಂದೋರಾಗಿದ್ದರೆ ಇಷ್ಟು ಎರಡು ತಿಂಗಳಿಂದ ನಾನು ಪರದಾಡ್ತಿರೋದು ಯಾರಿಗೂ ಹೇಳ್ಕೊಳಕ್ಕಾಗ್ತಿಲ್ಲ ಸರ್. ಮಕ್ಳು ಫೀಸ್ ಕಟ್ಟೋಕ್ಕಾಗಿಲ್ಲ, ಇನ್ನೂ ದೊಡ್ಡೋನ್ ಕಾಲೇಜ್ ಫೀಸ್ ಕಟ್ಟಿಲ್ಲ ನಾವು, ಅಷ್ಟೊಂದು ಕಷ್ಟದಲ್ಲಿದ್ದೀವಿ. ಅದಕ್ಕೋಸ್ಕರ ನನ್ನ ತಾಯಿ ಮನೇಲೇ ನಾನಿದ್ದೀನಿ ಇನ್ನು.
ಹಂಗೆ ಅದು ಇದೆಲ್ಲ ಸುಳ್ಳು ಅಪರಾಧ ಹೊರಿಸ್ತಾ ಇದ್ದಾರೆ ಸರ್. ನಮ್ಗೆ ದಯವಿಟ್ಟು ನ್ಯಾಯ ಬೇಕು ನನಗೆ. ನಮ್ಮ ಮನೆಯವ್ರು ಯಾವುದೇ ತಪ್ಪು ಮಾಡಿಲ್ಲ, ನನಗೆ ನ್ಯಾಯ ಬೇಕು. ನಾನು ಹೈಕೋರ್ಟ್ ಮೊರೆ ಹೋಗೋಕ್ಕೂ ಸಿದ್ಧ ಇದ್ದೀನಿ ಸರ್, ನಾನು ಹೋಗ್ತೀನಿ ನಾನು.
ಅಂದರೆ ಎಲ್ಲೋ ಒಂದು ಕಡೆಯಿಂದ ಇಲ್ಲಿ ಬರೀ ಅಧಿಕಾರಿಗಳನ್ನ ಮಾತ್ರ ಬಲಿಪಶು ಮಾಡಿಕೊಂಡು ಉಳಿದವರೆಲ್ಲ ಇದರಲ್ಲಿ ಸೇಫ್ ಆಗಿದ್ದಾರೆ ಅಂತ ಹೇಗೆ ಅನ್ಸುತ್ತೆ ನೋಡಿದಾಗ ಮೇಲ್ನೋಟಕ್ಕೆ?
ಮೇಲ್ನೋಟಕ್ಕೆ ಅದೇ ರೀತಿ ಅನ್ನಿಸ್ತಾ ಇದೆ ಸರ್.
ಹ್ಞೂ
ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಅವ್ರು ಸೇಫ್ ಆಗೋಕ್ಕೆ ನೋಡ್ತಿದ್ದಾರೆ. ನಾನು ಹೈಕೋರ್ಟ್ ಮೊರೆ ಖಂಡಿತ ಹೋಗ್ತೀನಿ ಸರ್. ನಾನು
ಹ್ಞೂ ಅಂದರೆ ಯಾವ ರೀತಿಯಾಗಿ ನೀವು ತನಿಖೆ ಆಗಬೇಕಂತ ಆಗ್ರಹ ಮಾಡ್ತೀರಾ?
ಸಿ ಬಿ ಐ ತನಿಖೆ ಆಗಲಿ ಸರ್. ಇದರಲ್ಲಿ ಎಸ್ ಐ ಟಿ ಅವ್ರದ್ದು ನಮ್ಗೆ ಅಷ್ಟು ಸಮಾಧಾನ ತಂದಿಲ್ಲ.
ಹ್ಞೂ.
ಎಸ್ ಸಿ ಬಿ ಐ ತನಿಖೆ ಆಗಲಿ ಸರ್, ಸತ್ಯ ಹೊರಗೆ ಬರಲಿ. ಅದು ನಮ್ಮ ಮನೆ ಮೇಲೂ ತನಿಖೆ ಆಗಲಿ, ನಮ್ಮದೇನೂ ಇಲ್ಲ ನಮ್ಮದು. ನಾನು ಓಪನಾಗಿ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದೀವಿ, ನಮ್ಮ ಮನೆ ಮೇಲೂ ತನಿಖೆ ಆಗಲಿ, ನಮ್ಮದೇನಿದೆಯೋ ನೋಡ್ಕೊಳ್ಳಿ ಸರ್. ನಾವು ಅಂಥವ್ರಲ್ಲ, ನಮ್ಮ ಮನೆಯವರು ಒಂದು ರೂಪಾಯಿ ಮುಟ್ಟಿದವರಲ್ಲ. ನಾನ್ಯಾಕೆ ಸರ್ ಇನ್ನು ಹಂಗೆ ತಿನ್ನೋ ಮನುಷ್ಯ ಆಗಿದ್ದರೆ ನಾನ್ಯಾಕೆ ಸರ್ ಅಂಗವಿಕಲರ ಇಲಾಖೆಗೆ ಹತ್ತು ಸಾವಿರ ರೂಪಾಯಿಗೆ ಸಂಬಳಕ್ಕೆ ಹೋಗಲಿ ನಾನು? ಅದು ಯೋಚನೆ ಮಾಡಬೇಕಾಗಿದ್ದ ಪರಿಸ್ಥಿತಿ ತಾನೆ. ನಾವಿಲ್ಲಿ ಎರಡು ಮಕ್ಕಳನ್ನ ಇಟ್ಕೊಂಡು ಒಬ್ಬ ಮಗನ ಅಲ್ಲಿ ಓದಿಸ್ಕೊಂಡು ನಾನು ಎಷ್ಟು ಕಷ್ಟಪಡ್ತಾ ಇದ್ವಿ ಅಂತ ನಮಗೆ ಗೊತ್ತಿದೆ. ಬಟ್ ಇದೆಲ್ಲ ಸುಳ್ಳು ಅಪರಾಧ ಹೊರಿಸ್ತಾ ಇದ್ದಾರೆ. ನಾವು ಅದು ತನಿಖೆ ನಮ್ಮ ಮನೆಯವ್ರ ಮೇಲೂ ತನಿಖೆ ಆದರೂ ನಾನೇನಿಲ್ಲ ಸರ್, ನ್ಯಾಯನ ಒಪ್ಕೊತೀವಿ. ಅನ್ಯಾಯ ಆಗಿರೋದ್ರಿಂದ ನಾವು ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದ್ದೀವಿ ಸರ್ ಅಷ್ಟೇ.